ಲಕ್ಷ್ಮಿ ತಗ, ಇದು ದೇವ್ರಿಗೆ ಬಂದಿದ್ದು ತಗ, ಹೂವು ಇಟಗ. ಹ್ಞೂ ಕೊಡೆವ. ನೋಡು, ಇಟ್ಕೊಂಡ್ರ ಹೆಣ್ಮಕ್ಳು ಭಾಳ ಚಂದ ಕಾಣ್ತಾರ ನೋಡು. ಇವ ನಾವೇನ ಮಾಡಿದ್ರು ನಿನಗಂತ ಮಕ್ಕಳನ್ನ ಬಿಟ್ಟಿರೋಕ್ಕಾಗಲ್ಲ. ಲಕ್ಷ್ಮಿ ಲಕ್ಷ್ಮಿ ಮ್ಯಾಗ ಮಾಯವ ಬಂದಿರ್ಬೋದು, ಆದ್ರೆ ಆಕಿ ನಿನಗೆ ಜ್ವರ ಬರಂಗೆ ಮಾಡಿದ್ಲು, ಏನೇನೋ ಮಾಡಿದ್ಲು. ಆದ್ರೆ ನಿನ್ನ ಆಕಿಗೋಸ್ಕರ ಇಷ್ಟು ಕಷ್ಟಪಡಕತ್ತೀಯಲ್ಲವ. ಅಯ್ಯ, ಏನು ಹಿಂಗಂತೇವ? ಅಲ್ಲ, ಮಕ್ಕಳಿಗಿಂತ ಹೆಚ್ಚೇನೈತೆವ? ಮಕ್ಕಳ ತಾಯಿಗೆಲ್ಲ ಮದುವೆ ಆಗತನ ಆಕಿ ಕನಸು, ಆಕಿ ಆಕಿ ಕುಟುಂಬ, ಅಪ್ಪ ಅಮ್ಮ ಅಂತ ಇರ್ತಾವ. ಮದುವೆ ಆತಿದ್ದಂಗ ಅಪ್ಪ ಅಮ್ಮ ಜೊತೆಗೆ ಗಂಡ, ಗಂಡನ ಮನೆಯವರು ಅಂತ ಬಂದ್ಬಿಡುತ್ತ. ಅದೆಲ್ಲ ಬಂದಾದ್ಮ್ಯಾಗ ಮಕ್ಕಳು ಅಂತ ಯಾವಾಗ ಹುಟ್ಟತಾವ ಅವಾಗ ಆಕಿ ಪ್ರಪಂಚನೇ ಬದಲಾಗ್ಬಿಡುತ್ತ. ಆಕಿ ಮಕ್ಕಳು ಕನಸು, ಮಕ್ಕಳು ಅವು ಚಂದಿರ್ಬೇಕು ಅಂತಾನೆ ಬಯಸ್ತಾಳೆ. ಯಾವುದೇ ತಾಯಿ ಆತು ಈ ಪ್ರಪಂಚದಾಗ ಮಕ್ಕಳು ಚಂದ ಇರಲಿ ಅಂತಾನೆ ಬಯಸೋದು. ಕೆಟ್ಟರಿರಲಿ ಒಳ್ಳೆಯರಿರಲಿ, ಮಕ್ಕಳು ಚೆನ್ನಾಗಿರ್ಲಿ ಅಂತಾನೆ ಬಯಸ್ತಾರೆ. ಏನು ಕಮಲಕ್ಕ, ಮಗಳ ಮುಂದೆ ಏನು ಮಾತಾಡ್ಕೊಂಡು ನಿಂತು ಬಿಟ್ಟಿಲ್ಲ? ಏನಿಲ್ಲ ಅಲ್ಲವ, ಇಷ್ಟೆಲ್ಲ ಮಾಡ್ತಾಳ ಲಕ್ಷ್ಮಿ, ಆದ್ರೆ ಆಕೆಗೋಸ್ಕರ ಎಷ್ಟು ಕಷ್ಟಪಡ್ತಿ ಅಂದ್ಲ. ಅದಕ್ಕೆ ಮಕ್ಕಳಿಗಿಂತ ಹೆಚ್ಚೇನಾಯ್ತವ ಅಂತ ಹೇಳಕತ್ತಿದ್ ನೋಡು. ಹೌದು ಕಮಲಕ್ಕ, ಮಕ್ಕಳಿಗಿಂತ ಹೆಚ್ಚು ಏನೈತಿ ಹೇಳಲ್ಲ. ಏನು ಮಾಡಿದ್ರು ಮಕ್ಕಳು ಮಕ್ಕಳ. ಮಕ್ಕಳಂದ್ಮ್ಯಾಗ ತಾಯರಿಗೆ ಇನ್ನು ತಂದೆಗೂ ಅಷ್ಟೇ, ಆದ್ರೆ ಎಲ್ಲೋ ಒಂದು ಕಡೆ ತಾಯಿಗೆ ಬ್ಯಾರೆನ ಕಳ್ಳು. ಹ್ಞೂ ಗೌರಿ, ಮಕ್ಕಳಿಗೆ ತಾಯಿ ಎಷ್ಟು ಮುಖ್ಯ ಆತಾಳ ಅಂತೇಳಿ ಸ್ಕಂದ ಮಾತೆ, ಇವತ್ತು ಸ್ಕಂದ ಮಾತಾದ ದಿನ ಐತಿ. ಆಕಿ ಆಕಿ ದಿನ ಅಂದ್ರೆ ಮಕ್ಕಳಿಲ್ದವರಿಗೆ ಮಕ್ಕಳು ಕೊಡಂತ ಕೊಡ್ತಾಳೆ. ಇವತ್ತಿನ ದಿನ ಪೂಜೆ ಮಾಡಿದ್ರ ಆಕಿ ಪವಾಡ ಗೊತ್ತಲ್ಲ. ಆಕಿ ಮಗ. ಹೌದೇವ, ಇವತ್ತು ಸ್ಕಂದ ಮಾತೆದು ದಿನ ಐತೆ ಅಂತ ಗೊತ್ತಾತು. ಹಸ್ರದು ಇವತ್ತು ಬಣ್ಣ ಅಂತ, ಅದಕ್ಕೆ ನಾನು ನೋಡಿಲಿ ಹಸ್ರದ್ದು ಹಾಕ್ಯಂದೀನಿ. <laughs> ಸರಸ್ವತಿ, ನೀನಂತೂ ಬಿಡು, ದಿನ ದೇವ್ರಿಗಂತೂ ಬರಲ್ಲ, ಅಂದ್ರೆ ಆ ದಿನದ ಬಣ್ಣದ ಬಟ್ಟೆಗೆ ನಿಂತು ಬಿಡ್ತಿ. ಏ ಹಂಗೇನಿಲ್ರಿ ಸಣ್ಣ, ಬರ್ತೀನಲ್ಲ ನಾನು, ಆದ್ರೆ ನಮ್ಮವ್ವ ಬ್ಯಾಡಂತಾಳ, ನೀವು ಅದೇನೋ ಪೂಜೆ ಮಾಡಕತ್ರಲ್ಲ ಅದಕ್ಕೆ. ಹ್ಞೂ ಹೌದು, ಹಾಂ ನಾವಿಬ್ಬರ ಹೋಗ್ತೀವಿ, ಮತ್ತೆ ನೀನೇನು ಬರೋದು ಬೇಡ ಬಿಡು, ಸುಮ್ಮನೆ ಹಂಗೆ ಅಂದೆ. ಹ್ಞೂ ಆದರೂ ಭಾರಿ ಚಂದ ಕಾಣುತ್ತೆ ನೋಡ ಬಟ್ಟೆ. ಹ್ಞೂ ಸಣ್ಣವ, ಆನ್ಲೈನ್ದಾಗ ಆರ್ಡ್ರ್ ಮಾಡಿ ತರಿಸಿದ್ದೆ, ಚೆನ್ನಾಗೈತಲ್ಲ. ಅಯ್ಯವ್ವ ಹೇಳು, ಸ್ಕಂದ ಮಾತೆ ಕತೆ ಏನು? ಆಕೆ ಯಾಕೆ ಸ್ಕಂದ ಮಾತೆ ಅಂತಾರ?
ಕಮಲಂದು ಅಕ್ಕ, ನಮ್ದಕ್ಕೆ ನಿಮ್ಮದು ಕತೆ ಹೇಳಿ, ನಮ್ದಕ್ಕೂ ಕೇಳಬೇಕು ಅಂತ ಆಸೆ ಆಗ್ತಾ ಇದೆ. ಇವ ಜಮೀಲ, ಅದೇನ ಯವ್ವ ನಮ್ದಕ್ಕೆ ನಿಮ್ದಕ್ಕೆ ಅನ್ಕೊಂಡು ಹೇಳ್ತಾಳ್ತಾವ, ಅದಕ್ಕೆ ಯಾಕೆ ನಮ್ದಕ್ಕೆ ನಿಮ್ದಕ್ಕೆ ಅಂತಿ. ಸ್ಕಂದ ಮಾತೆ ಅಂತ ಯಾಕೆ ಬಂತು ಅಂದ್ರೆ, ಪಾರ್ವತಿ ದೇವಿ ಮದುವೆ ಆದಮೇಲೆ ಒಬ್ಬತ ತಾರಕಾಸುರ ಅಂತ ಇರ್ತಾನ. ಆತ ಶಿವ ಸತಿ ಸತ್ತ ಮೇಲೆ ಧ್ಯಾನಕ್ಕೆ ಹೋಗ್ಬಿಡ್ತಾನಲ್ಲ, ಅವಾಗ ತಾರಕಾಸುರ ಏನಂತ ಅನ್ಕಂತಾನಂದ್ರೆ, ಆತ ಅಮರತ್ವ ಪಡಿಬೇಕಾಗಿರುತ್ತೆ. ಅದಕ್ಕೆ ತಪಸ್ಸು ಮಾಡಿ ಬ್ರಹ್ಮಂತಕ ನನಗೆ ಸಾವಾಗದಾದ್ರೆ ಶಿವನ ಮಗನಿಂದನೇ ಆಗಬೇಕು ಅಂತ ಕೇಳ್ಕೊಂಡಿರ್ತಾನೆ. ಯಾಕಂದ್ರೆ ಆತ ಶಿವ ಮದುವೆ ಆಗದೇ ಇಲ್ಲ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಪಾರ್ವತಿ ಕಠಿಣ ತಪಸ್ಸು ಮಾಡಿ ಹೊಲಿಸ್ಕೊಂಡು ಮದುವೆ ಆದ್ಮ್ಯಾಗ ಆತಗ ಭಯ ಆಗಕ್ಕೆ ಶುರುವಾಗುತ್ತೆ. ತಾರಕಾಸುರ ಸ್ವರ್ಗನ ಇಂದ್ರದೇವನ ಎಲ್ಲರನ್ನ ಆಕ್ರಮಣ ಮಾಡಿ ಜಗ್ಗಿ ಹಿಂಸೆ ಕೊಡ್ತಿರ್ತಾನೆ. ಆಮೇಲೆ ಒಬ್ಬ ಬ್ರಹ್ಮನ್ ತಕ ಹೋದಾಗ ನಾನು ಕೊಟ್ಟಿರೋ ವರ ವಾಪಸ್ ತಗೊಳಕ್ಕಾಗಲ್ಲ, ಆದರೆ ಶಿವನ್ನ ಮತ್ತು ಪಾರ್ವತಿಯಿಂದ ಮಗ ಹುಟ್ಟಿ ಆತನ ಸಾಯಿಸ್ಬೇಕು ಅಂತ ಹೇಳ್ತಾನೆ. ಮದುವೆ ಆದಮೇಲೆ ಶಿವನ ಒಂದು ಪ್ರಕಾಶಮಾನದಿಂದ ಮಗು ಹುಟ್ಟುತ್ತಾ, ಆದರೆ ಅದನ್ನು ತಡೆಯೋಕೆ ಪಾರ್ವತಿ ದೇವಿಯಿಂದನೂ ಆಗಲ್ಲ, ಅಷ್ಟು ಶಾಖ ಇರುತ್ತಾ. ಅದನ್ನು ಅಗ್ನಿದೇವಕ್ಕೆ ಕೊಟ್ಟಾಗ, ಅಲ್ಲ ಸೂರ್ಯ ಅಗ್ನಿದೇವಕ್ಕೆ ಕೊಟ್ಟಾಗ ಅಗ್ನಿದೇವನಿಂದನೂ ಆ ಶಾಖ ತಡೆಯೋಕ್ಕಾಗಲ್ಲ. ಆತ ವಾಯುದೇವ ಕೊಡ್ತಾನ. ಆತನಿಂದನೂ ತಡೆಯೋಕ್ಕಾಗ್ದ ಆತ ಗಂಗೆ ಕೊಡ್ತಾನ. ಗಂಗೆಯನ್ನು ತಡೆಯೋಕ್ಕಾಗ್ದ ಆಕಿ ಒಂದು ಕಣಗಳಿರಂಥದಾಗ, ಅಂದ್ರೆ ಪಾಚಿ ಎಲ್ಲ ಬೆಳೆದಿರುತ್ತಲ್ಲ, ಹೂವು ಎಲ್ಲ ಇರೋ ಕಡೆ ಹೋಗಿ ಬಿಡ್ತಾಳೆ. ಆಯಾ ಕನ್ನಿಕೆಯರು ಬರ್ತಾರ, ಅವರು ಕೃತಿಕೆಯರು ಅಂತ ಹೇಳ್ತಾರೆ. 7 ಜನ ಅವ್ರದ್ದು 7 ಮಕ್ಕಳಾಗ್ತಾವವು, ಅವನೋಗಿ ಸಾಕ್ತಾರ. ಆಮೇಲೆ ಪಾರ್ವತಿ ದೇವಿ ಬಂದು ತನ್ನ ಮಗನ ಮಕ್ಕಳನ್ನ ಎತ್ತಿಗೆಂದಾಗ ಆ 7 ಮಕ್ಕಳು ಸೇರಿ ಒಂದು ಮಕ್ಕಳಾತವು. ಆದ್ರೆ 7 ತಲೆ ಆಗುತ್ತೆ. ಅದಕ್ಕೆ ಆತಗ ಷಣ್ಮುಖ ಅಂತ ಹೆಸರು ಬರುತ್ತೆ. ಆದ್ರೆ ಕೃತಿಕೆಯರು ನೋಡ್ಕೊಂಡಿರ್ತಾರಲ್ಲ, ಅದಕ್ಕೆ ಆತಗ ಕಾರ್ತಿಕೇಯ ಅಂತ ಹೆಸರು ಬಂತು. ಆತನ ಸ್ಕಂದ ಅಂತ ಕೂಡ ಕರೀತಾರ. ಆತನ ತಾಯಿ ಆಗಿರೋದಕ್ಕೆ ಪಾರ್ವತಿ ದೇವಿಗೆ ಸ್ಕಂದ ಮಾತೆ ಅಂತ ಹೆಸರು ಬರುತ್ತೆ. ಈ ಸ್ಕಂದ ತಾರಕಾಸುರನ ಅಂತ್ಯ ಮಾಡ್ತಾನ. ಆಮೇಲೆ ಆತ ಆ ತಾಯಿ ಜೊತೆ ಇರ್ತಾನ. ಆಮೇಲೆ ಸ್ಕಂದ ಮಾತಾ ಅಂದರೆ ಮಕ್ಕಳಿಲ್ದವ್ರಿಗೆ ಮಕ್ಕಳನ್ನ ಕೊಡ್ತಾಳ. ಆಮೇಲೆ ಯುದ್ಧದ ದೇವತೆ ಅಂತನ ಹೇಳ್ತಾರ. ಒಟ್ಟ ಸ್ಕಂದ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಕಷ್ಟ ಕಾರ್ಪಣ್ಯಗಳ ದೂರ ಅಥವಾ ಸ್ಕಂದ ಮಾತೆ ಎಲ್ಲ ಜಗತ್ತಿನ ಮಕ್ಕಳನ್ನ ತನ್ನ ಮಕ್ಕಳ ಅಂತ ನೋಡ್ಕೊಂತಾಳ ಅನ್ನೋದು ಇದು ನೋಡವ. ಇವ ನಿನಗೆ ಎಲ್ಲ ಗೊತ್ತಲ್ಲವೇ, ಎಷ್ಟು ತಿಳ್ಕೊಂಡೆ ನೀನು, ಎಲ್ಲನೂ ಹೇಳ್ತಿ. ಅಯ್ಯೋ, ನಮಗೆ ಯಾರ ಹೇಳ್ಬೇಕು, ನಾವೇನು ನಿಮ್ಮಂಗೆ ಫೋನ್ ನೋಡಿದ್ವಿ ಏನು ನೋಡ್ತೀವಿ? ಅವಾಗ ನಾವು ಸಣ್ಣವರಿದ್ದಾಗ ಪುರಾಣದಾಗ ಕೇಳಿದ್ದು, ಈಗ ನಿಮಗೆ ಹೇಳ್ತೀವಿ ನೋಡಾಟ. ಕಮಲಕ್ಕ, ನಾವು ಕೇಳಿ ಬಿಡೇವು, ಆದ್ರೆ ನಿನ್ನಷ್ಟು ನೆನ್ಪಿಟ್ಕೊಂಡು ಇರಲ್ಲ ನಾವು, ನೆನಪ ಇರೋಂಗಿಲ್ಲ.
ಕಮಲಂದು ಅಕ್ಕ, ನಮ್ದಕ್ಕೆ ನಾಳೆಯಿಂದ ನಿಮ್ಮದು ಜೊತೆಗೆ ಬರ್ತೀವಿ ಪೂಜೆಗೆ. ನಮ್ದಕ್ಕೆ ನಿಮ್ಮದು ನೋಡಬೇಕು ಅಂತ ಆಸೆಗೆ ಆಗ್ತಾ ಇದೆ. ಯವ್ವ ಜಮೀಲಾ, ಕಮಲಕ್ಕಂದ್ರೆ ಏನು ನೋಡ್ತೇಯವ್ವ, ಬೇಸ್ ಮಾತಾಡ. ಅಯ್ಯೋ ಗೌರಂದು ಅಕ್ಕ, ನಾವು ಅಂದರೆ ನಿಮ್ದಕ್ಕೆ ಪೂಜೆಗೆ ನೋಡಬೇಕು. ನೀ ಬರ್ತೀಯ? ಬಾ, ಅದಕ್ಕೆ ಏನೈತೆ ಯವ್ವ, ದೇವ್ರಿಗೆ ಬರಕ ಯಾರಾದ್ರೆ ಏನು. ಆದ್ರೆ ನೀವು ನಮ್ಮ ದೇವ್ರಿಗೆ ಬರ್ಬೋದನ ಅಂದ್ರೆ ಕೇಳಕತ್ತೀನಿ ಮತ್ತೆ ಅದಕ್ಕೆ. ಹ್ಞೂ ಕಮಲಂದು ಅಕ್ಕ, ನೀವು ನಮ್ದಕ್ಕೆ ಮಸೂದಿಗೆ ಬರೋದಿಲ್ವಾ? ಹಂಗೆ ನಾವು ಹೋಗ್ಬೋದು. ನಾನೇನು ಪೂಜೆ ಮಾಡೋದಿಲ್ಲ ಕಮಲಕ್ಕ, ಸುಮ್ಮನೆ ಹಂಗೆ ನೋಡ್ತೀನಿ ನೀವು ಹೆಂಗೆ ಮಾಡ್ತೀರಿ ಅಂತ. ಹಂಗಂದ್ರ 4 ಗಂಟೆಗೆ ಎದ್ದು, ನೀನೇನು ಪೂಜೆ ಮಾಡಲ್ಲ, ಆದ್ರೂ ದೇವ್ರಿಗೆ ಬರ್ತಿಲ್ಲ, ಮನೆ ಪನಿ ಸ್ವಲ್ಪ ಕಸ ಗಿಸಂದು ತೊಳೆದು ಅಂಗಳ ಕಸಂದು ಸಾರಿಸಿ ರಂಗೋಲಿ ಹಾಕಿ ಮೈ ತಕೊಂಡ್ ಬಂದ್ಬಿಡೇನ. 4 ಗಂಟೆಗೆ ಕಮಲಕ್ಕ? ಅಷ್ಟು ಲೇಟಾಗಿ ಹೋಗ್ತೀರಿ ದೇವಸ್ಥಾನಕ್ಕೆ? ನಮ್ದಕ್ಕೆ ಇನ್ನೂ ಬೇಗ ಎದ್ದೇಳ್ತೀವಿ. ಇವ 4 ಗಂಟೆ ಬ್ರಾಹ್ಮಣ ಮುಹೂರ್ತ, ಅವಾಗ ಎದ್ದು ಪೂಜೆ ಮಾಡ್ಬೇಕು. ಅದಕ್ಕಿಂತ ಬೇಗ ಯಾಕೆ ಎದ್ದೇಳ್ತಿ ದೇವ್ ಎದ್ದಂಗ? ಕಮಲಂದು ಅಕ್ಕ, ನೀವು ಅಷ್ಟು ಲೇಟಾಗಿ ಎದ್ದು ಪೂಜೆ ಮಾಡ್ತೀರಿ? ಅಲ್ಲ ಕಮಲಂದು ಅಕ್ಕ, ನಾವು ಬೇಗ ಎದ್ದು ಬಿಡ್ತೀವಿ, ಅಷ್ಟು ಲೇಟಾಗಿ ಎದ್ದು ಯಾರಾದ್ರೂ ಪೂಜೆ ಮಾಡ್ತಾರೆ? ಅಯ್ಯೋ ಕಮಲಕ್ಕ, ಆಕಿ ಏನು ಒತ್ತು ಮಣಿಗೆ 4 ಗಂಟೆಗೆ ಅನ್ಕಂದಾಳೆ ಏನು ಕೇಳು, ಯಾಕಂದ್ರೆ ನಂಗೆ ಹೇಳಕತ್ತಾಳ ಆಕಿ. ಯವ್ವ ಒತ್ತು ಮಣಿಗೆ ಅಲ್ಲವ ಜಮೀಲ, ಬೆಳಗಾ ಮುಂಜಾನೆ 4 ಗಂಟೆಗೆ ಎದ್ದೇಳ್ಬೇಕು. ಓ, ಬೆಳಗ್ಗೆದು ಮುಂಜಾನೆಗೆ 4 ಗಂಟೆಗೆ? ನಾನು ಸಾಯಂಕಾಲ ಅನ್ಕೊಂಬಿಟ್ಟೆ. ಅಯ್ಯೋ, ಅಷ್ಟು ಬೇಗ ಎದ್ದು ರೆಡಿ ಆಗ್ಬೇಕಾ? ಅಯ್ಯೋ, ಅದು ಸ್ನಾನ ಬೇರೆ ಮಾಡಬೇಕಾ? ಚಳಿ ಇರ್ತದೆ ಕಮಲಕ್ಕ, ನಾ ಹೆಂಗೆ ರೆಡಿಯಾಗಿ ಬರಲಿ? ಹಾಂ ಸರಿ ಬಿಡಿ, ಬರ್ತೀನಿ. ಹೇಳಿದ್ದೀನಿ ಅಲ್ಲ, ಒಂದು ದಿನ ತಾನೇ, ಏನೂ ಆಗೋದಿಲ್ಲ. ನಾನು ನೋಡಬೇಕು ನಿಮ್ಮದು ಪೂಜೆ ಹೆಂಗೆ ಮಾಡ್ತೀರಿ ಅಂತೇಳಿ. ಬರ್ತೀನಿ. ಹಂಗಾರ ಹಿಂಗೆ ಮಾಡು, 4 ಗಂಟೆಗೆ ಏನು ಬೇಡ, ಒಂದು 5 ಗಂಟೆಗೆ ಎದ್ದ. ನಾವು 4 ಗಂಟೆಗೆ ಎದ್ದೆಲ್ಲ ದಗದ ಪಗದ ಮಾಡ್ಕೊಂತೀವಿ. 5 ಗಂಟೆ ಆಗುತ್ತಾ ಅಷ್ಟೊತ್ತಿಗೆ ನೀನೇನು ಬರೀ ಸುಮ್ಮನೆ ಬರಕತ್ತಿಯಲ್ಲ, ಎದ್ದು ಹಂಗ ಸುಮ್ಮನೆ ಮೈ ತೊಕೊಂಬ ಅಷ್ಟ. ನಾನು 5 ಗಂಟೆ ಪೂಜೆ ಇದು ನಾವು ಮೈ ತೊಕೊಳಕ್ ಹೋಗ್ತೀವಲ್ಲ, ಅವಾಗ ಫೋನ್ ಮಾಡ್ತೀನಿ, ನೀನು ಮೈ ತಕ್ಕೊಂಡು ಬಂದ್ಬಿಡು ಏನು. 5 ಗಂಟೆಗೆ ಎದ್ದೇಳು ಪಾಪ. ಅಲ್ಲ, ನೀನು ಬರ್ತನಂತ ಮತ್ತೆ ಅಷ್ಟೊಂದು ಆಸೆ ಪಡಕತ್ತಿ. ಮತ್ತು ಅಲ್ಲ, ಧರ್ಮದ ಬಗ್ಗೆ ಮಾತಾಡಕತ್ತಿಲ್ಲ, ಆದರೂ ಬೇರೆ ಧರ್ಮದರಾಗಿ ನಮ್ಮ ಒಂದು ಸಂಸ್ಕೃತಿ ಬಗ್ಗೆ ಇಷ್ಟೊಂದು ಕಾಳಜಿ ಇದು ಮಾಡಕತ್ತಿಲ್ಲ, ಅದಕ್ಕೆ ಬಹಳ ಖುಷಿ ಆತವ. ಸರಿ ತಗೋ, ಬರಂತ. ಸರಿ ಕಮಲಂದು ಅಕ್ಕ, ನಾನು ಎದ್ದು ಬರ್ತೀನಿ, ನೀವು ಫೋನ್ ಮಾಡಿ.